ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ಮದನ್ ಕುಮಾರ್, ಹೆಚ್ ಹುಣಸವಳ್ಳಿ, ಹರಿದ್ರಾವತಿ ಗ್ರಾಮ ಪಂಚಾಯತ್, ಹೊಸನಗರ ತಾಲೂಕು. ನಮ್ಮದು ಒಂದು ಎರಡು ಎಕರೆ ಅಡಿಕೆ ತೋಟ ಇದೆ. ಎರಡು ಮೂರು ವರ್ಷದಿಂದ ನಾವು ಇನ್ಫಿನಿಟಿವನ್ನು ಯೂಸ್ ಮಾಡ್ತಾಯಿದ್ದೀವಿ. ಇನ್ಫಿನಿಟಿವ್ದಿಂದ ನಮಗೆ ಕೊಳೆ ರೋಗ, ನೀರು ಕೊಳೆ ರೋಗ ಮತ್ತು ಮಣಿ ಉದುರೋದು ತುಂಬ ಕಡಿಮೆ ಆಗಿದೆ. ಹಾಗೆ ಇದು ಒಂದು ಬ್ಯಾರ್ಲಿಗೆ ಅರ್ಧ ಲೀಟ್ರು ಹಾಕ್ತೀವಿ ಇನ್ಫಿನಿಟಿವನ್ನು. ಮತ್ತು ಇದ್ರ ಜೊತೆ ಕೀಟನಾಶಕವಾಗಿ ಸೊಲಮನನ್ನು ಒಂದು ನೂರ ಇಪ್ಪತ್ತೈದು ಎಮ್ ಎಲ್ ಸೇರಿಸ್ಕೊತಾ ಇದ್ದೀವಿ. ಇನ್ಫಿನಿಟಿವ್ ಯೂಸ್ ಮಾಡಿದ ಮೇಲೆ ನಮಗೆ ಮುಂಚೆ ಎಲ್ಲ ಭಾಳ ಔಷಧಿಗಳನ್ನ ಯೂಸ್ ಮಾಡ್ತಾಯಿದ್ದು ನಾವು, ಅದಕ್ಕಿಂತ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇದು ರಿಸಲ್ಟ್ ಕೊಟ್ಟಿದೆ. ನಮಗೆ ಮುಂದಿನ ಇಳುವರಿಗೂ ಭಾಳ ಅನುಕೂಲವಾಗಿದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಇದನ್ನೇ ಯೂಸ್ ಮಾಡ್ತಾಯಿದ್ದಾರೆ ತುಂಬ ಜನ. ನಾನು ಅವರಿಗೆಲ್ಲ ಹೇಳ್ತಾ ಇದ್ದೀನಿ, ಅವರು ಯೂಸ್ ಮಾಡ್ತಾಯಿದ್ದಾರೆ. ಇದರಿಂದಾಗಿ ಬಾಯರ್ ಕಂಪ್ನಿ ಇನ್ಫಿನಿಟ್ಟು ಯೂಸ್ ಮಾಡೋದು ಭಾಳ ಒಳ್ಳೆಯದು ಅಂತ ನಾನು ಅಂದ್ಕೊತೀನಿ. ಎಲ್ಲ ರೈತ ಬಾಂಧವರು ಇದನ್ನು ಯೂಸ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಅದರಿಂದ ಬಾಯರ್ ಕಂಪ್ನಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.